Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel GAYU'S GLITZ. ಈ ಸಲ ಬೆಂಗಳೂರಿಗೆ ಹೋಗಿದ್ದು ಉದ್ದೇಶಪೂರ್ವಕವಾಗಿ ನಮ್ಮ ಮನೆಯ ಕೆಲಸಕ್ಕೆ. ನಿಮ್ಮೆಲ್ರಿಗೂ ಆಲ್ರೆಡಿ ತುಂಬ ಜನಕ್ಕೆ ಗೊತ್ತು, ನಾವು ಮನೆ ಕಟ್ಟಿಸ್ತಾ ಇರೋದ್ರಿಂದ ತುಂಬ ನಿಧಾನ ಕಟ್ಟಿಸ್ತಾ ಇದ್ದೀವಿ. ಯಾಕಂದರೆ ಗೊತ್ತಿಲ್ಲ, ತುಂಬ ಚೂಸಿ ಆಗಿಬಿಟ್ಟಿದ್ದೀವಿ. ಸೆಲೆಕ್ಷನ್ ಜಾಸ್ತಿ ಮಾಡ್ತಾ ಇರೋದ್ರಿಂದ ಓಡಾಟ ಜಾಸ್ತಿ, ತುಂಬ ಊರುಗಳು, ತುಂಬ ಜಾಗಗಳು, ತುಂಬ ಡಿಸೈನರ್ಸು, ಈ ಥರ ಮೀಟ್ ಮಾಡಿ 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 ಹಾಗಂತ ತುಂಬ ದುಬಾರಿ ವೆಚ್ಚದಲ್ಲಿ ಲಕ್ಸುರಿಯಸ್ ಮನೆ ಕಟ್ಟಿಸ್ತಾ ಇದ್ದೀವಿ ಅಂತ ಅಲ್ವೇ ಅಲ್ಲ. ನನಗೆ ಬೇಕಾಗಿರೋದು ಪರಿಸರಕ್ಕೆ ತುಂಬ ಹತ್ತಿರವಾಗಿರೋ ಮನೆ ಆಗಿರೋದ್ರಿಂದ ತುಂಬ ಅದಕ್ಕೆ ಬೇಕಾಗಿರುವಂಥ ಕೆಲವೇ ಕೆಲವು ಅಂಗಡಿಗಳು, ಕೆಲವೇ ಕೆಲವು ಜನರನ್ನ ಮೀಟ್ ಮಾಡೋದು ಇದು ಕಷ್ಟ ಆಗ್ತಾಯಿದೆ ಅಷ್ಟೇ, ಅದಕ್ಕೆ ತಡವಾಗ್ತಾಯಿದೆ. ಇದು ನಾವು ಬೆಂಗಳೂರಿಗೆ ಹೋದಾಗ ನಮ್ಮ ಮನೆ ಕಟ್ಟಿಸ್ಲಿಕ್ಕೆ ನಾವು ಎಲ್ಲೆಲ್ಲಿ ಭೇಟಿ ಕೊಟ್ವಿ ಅನ್ನೋದನ್ನು ನಾನು ಇವತ್ತು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಲಾಸ್ಟ್ ಟೈಮ್ ನಿಮಗೆಲ್ಲ ಗೊತ್ತು, ನಾನು ಕಲ್ಲಿನ ಕಂಬನ ಆರ್ಡ್ರ್ ಕೊಟ್ಟು ಬಂದಿದ್ದೆ. ಯಾರಾದರೂ ಕಲ್ಲಿನ ಕಂಬ ತೊಗೊಳಕ್ಕೆ ಅಂತ ಹೋದರೆ ದೊಡ್ಡಬಳ್ಳಾಪುರ ರೋಡಿಗೆ ಹೋದರೆ ದಯವಿಟ್ಟು ಇನ್ನೂ ಸ್ವಲ್ಪ ಮುಂದೆ ಹೋಗಿ, ಇನ್ನೂ ಸಿಕ್ಕಾಪಟ್ಟೆ ಅಂಗಡಿಗಳಿದೆ, ತುಂಬ ಡಿಸೈನ್ಸ್ ಜಾಸ್ತಿ ಇದೆ. ನನಗನ್ಸಿದ್ದು ನಾನು ಮೊದಲನೇದಾಗಿ ಎಂಟ್ರಿ ಆಗ್ತಿದ್ದಂಗೆ ಫಸ್ಟು ಅಂಗಡಿಗೆ ಹೋಗ್ಬಿಟ್ವಿ, ನಿಮಗೂ ಹೇಳಿದೆ ಡಿಸೈನ್ಸ್ ಚೆನ್ನಾಗಿದೆ, ಬಟ್ ಸ್ವಲ್ಪ ದುಬಾರಿ ಅನಿಸ್ತು. ಇನ್ನೊಂಚೂರು ಮುಂದೆ ಹೋದರೆ ಇನ್ನೂ ಡಿಸೈನ್ ಸಿಕ್ಕತ್ತೆ, ಇನ್ನೂ ಬೆಲೆ ಕಡಿಮೆ ಸಿಕ್ಕತ್ತೆ. ಅದು ನನಗೂ ಅನುಭವ ಆಗಿದ್ದು ಮೊನ್ನೆ ಹೋದಾಗಲೇ. ಸೊ ನೀವಿಲ್ಲಿ ಮೊದಲನೇದಾಗಿ ನೋಡಿದ್ದು ಕಂಬ, ನಮ್ಮ ಮನೆಗೆ ನಾವು ಮಾಡಿಸಿದ ಕಂಬ. ಸೊ ಅವ್ನು ರೆಡಿ ಮಾಡಿಟ್ಟಿದ್ರು, ನೋಡಿಕೊಂಡು ಅದು ಕರೆಕ್ಟ್ ಇದೆಯಾ ಅಂತ ನೋಡಿಬಿಟ್ಟು ಲೋಡ್ ಮಾಡಿ ಅಂತ ಹೇಳಬೇಕಿತ್ತು. ಇವತ್ತಿಗೆ ನಾನು ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಒಂದು 4 ದಿನ ಆಯಿತು ನಾವು ಬೆಂಗಳೂರಿಂದ ಬಂದು, 4 ದಿನ ಆಯಿತು. ಕಂಬ ಆಲ್ರೆಡಿ ಫಿಟ್ ಆಗಿದೆ ನಮ್ಮ ಮನೆ ಹತ್ರ. ಇದು ನಮ್ಮ ಮನೆಯ ತುಳಸಿ ಕಟ್ಟೆ. ಕಂಬ ಫಿಟ್ ಆಗಿದೆ, ಅದನ್ನು ತೋರಿಸ್ತೀನಿ ಮುಂಬರೋ ದಿನಗಳಲ್ಲಿ ನಿಮಗೆ ತೋರಿಸ್ತೀನಿ. ಆದರೆ ನಮ್ಮ ಮನೆ ಕಂಬ, ತುಳಸಿ ಕಟ್ಟೆ ಎಲ್ಲ ಹೇಗಿತ್ತು ಅಂತ ತೋರಿಸ್ಲಿಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ. ಅದಾದ ನಂತರ ನನಗೆ ಹಾಬ್ ಆ್ಯಂಡ್ ಚಿಮ್ನಿ ಎರಡೂ ನೋಡ್ಕೊಂಬರಬೇಕಿತ್ತು. ಕಾರಣ ಈಗ ಟೈಲ್ಸು ಗ್ರನೈಟು ಎಲ್ಲ ಕೂರ್ಸೋಕ್ಕೆ ಶುರು ಮಾಡಿದ್ರೆ, ಕಿಚನ್ ಸ್ಲ್ಯಾಬ್ ಕೂರ್ಸ್ಲಿಕ್ಕೆ ಶುರು ಮಾಡಿದ್ರೆ ಮೆಜರ್ಮೆಂಟ್ ಕೇಳ್ತಾರೆ, ಹಾಬಿಂದು ಚಿಮ್ನಿದು ಎಲ್ಲ. ಅದಕ್ಕೋಸ್ಕರ ಅದು ಫೈನಲ್ ಮಾಡಿಬಿಡೋಣ ಅಂದ್ಕೊಂಡು ಸಿಮನ್ಸಿಗೆ ಹೋದ್ವಿ. JP ನಗರಲ್ಲಿರೋ ಸಿಮನ್ಸಿಗೆ ಹೋದ್ವಿ. ಸೈಮನ್ಸ್ ಅನ್ಬೇಕೋ ಸಿಮನ್ಸ್ ಅನ್ಬೇಕೋ, ಓಕೆ ಸೈಮನ್ಸ್. ಅಲ್ಲಿ ಹೋದಾಗ ತುಂಬ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. ಆರ್ಡ್ರ್ ಮಾಡಿ ಬುಕ್ ಮಾಡಿನೂ ಬಂದ್ವಿ. ಸೊ ಅದ್ರ ಆಪೋಸಿಟಲ್ಲಿ ಈ ಅಂಗಡಿ ಇತ್ತು. ಹೋಪ್ಫುಲಿ ತರಂಗ್ ಅಂತೀನಿ ಶಾಪ್ ಹೆಸರು, ಮೋಸ್ಟ್ಲಿ ತರಂಗ್. ಅಲ್ಲಿ ನನಗೆ ತಂಜಾವೂರ್ ಪೇಂಟಿಂಗ್ಸ್ ನೋಡಿದ ತಕ್ಷಣ ಬನ್ನಿ ಒಂದು ರೌಂಡ್ ಒಳಗಡೆ ಹೋಗಿ ಬರೋಣ ಅಂತ ಬಂದ್ವಿ. ತುಂಬ ಐಡಿಯಾಸ್ ಅಂತೂ ಸಿಕ್ತು, ಸ್ವಲ್ಪ ಬೆಲೆ ಜಾಸ್ತಿ ಅಂತ ಅನಿಸ್ತು. ಇವ್ರದ್ದೇನೋ ಬ್ರ್ಯಾಂಚಸ್ ಇದೆ ಅಂತ, 2-3 ಕಡೆ ಬ್ರ್ಯಾಂಚಸ್ ಇದೆ ಅಂತ ಹೇಳಿದ್ರು. ಬಟ್ ಕಲೆಕ್ಷನ್ ಮಾತ್ರ ಎಕ್ಸಲೆಂಟ್ ಆಗಿದೆ. ಇದೆಲ್ಲ ಎಷ್ಟು ದುಬಾರಿ ಇದೆ ಅಂದರೆ, ನಾನು ಮನೆ ಕಟ್ಸಿದ ಮೇಲೆ ಹೋಗಿ ಒಂದೊಂದೇ ಒಂದೊಂದೇ ಆದಾಗೆಲ್ಲ ಒಂದೊಂದೇ ಎತ್ಕೊಂಬಂದು ಡೆಕಾರ್ ಪೀಸಸ್ನ ಮನೇಲಿ ಇಟ್ಕೋಬೇಕು, ಆ ಥರ ಇದೆ ಬೆಲೆಗಳು. ತಂಜಾವೂರ್ ಪೇಂಟಿಂಗ್ನ ನಾನು ಏನಕ್ಕೆ ಅಂದರೆ ದೇವ್ರ ಮನೆಗೆ ನೋಡೋಣ ಅಂತ ಹೋದೆ, ಯಾಕೋ ಫಿನಿಶಿಂಗ್ ಅಷ್ಟು ಪರ್ಫೆಕ್ಟ್ ಅಂತೂ ಅನ್ನಿಸ್ಲಿಲ್ಲ. ಆದರೆ ಕಾಸ್ಟ್ಲಿ ಜಾಸ್ತಿ ಇತ್ತು, ತುಂಬ ಬೆಲೆ ಜಾಸ್ತಿ ಇದರಿಂದ ಬೇಡ, ನೋಡೋಣ ಅಂದ್ಕೊಂಡು ಸದ್ಯಕ್ಕೆ ಅದಕ್ಕೊಂದು ಫುಲ್ ಸ್ಟಾಪ್ ಕೊಟ್ಟು ನೋಡ್ಕೊಂಡಂತೂ ಬಂದೆ. ನಮಗೆ ಬೇಕಾಗಿರೋದು ವೀರಭದ್ರ ದೇವರು ಬೇಕಲ್ವಾ. ಬೇರೆ ಏನಪ್ಪ ಆಪ್ಷನ್ ಅಂತಂದರೆ, ಈ ತಾಂಜಾವೂರ್ ಪೇಂಟಿಂಗ್ ಬೆಲೆಗೇ ಬೆಳ್ಳಿದು ದೇವ್ರನ್ನ ಮಾಡಿಸ್ಬೋದು. ಅಂದರೆ ಫೋಟೋ ಫ್ರೇಮ್ಸು, ದೇವರಲ್ಲ ವಿಗ್ರಹಗಳನ್ನೆಲ್ಲ ಸಾಲಿಡ್ ಬೆಳ್ಳಿಯಲ್ಲಿ ಮಾಡಿಕೊಡ್ತಾರೆ. ಅದನ್ನು ಇತ್ತೀಚೆಗೆ ನೋಡಿದ್ದೀನಿ ನಾನು, ಬಟ್ ವಿಚಾರಿಸಿಲ್ಲ. ನಮಗೆ ಮುಖ್ಯವಾಗಿ ವೀರಭದ್ರ ದೇವ್ರು ಬೇಕಲ್ವ, ಹಂಗಾಗಿ ಅದನ್ನು ಎಲ್ಲಿ ಮಾಡ್ತಾರೆ ವಿಚಾರಿಸಿ ಅದನ್ನೇ ನೋಡಿದ್ರಾಯಿತು. ಬೇಡ, ಇದು ತುಂಬ ಯಾಕೋ ನನ್ನ ಮನಸ್ಸಿಗೆ ಅದೇನು ಗೊತ್ತಾ, ನೋಡಿದ ತಕ್ಷಣ ಫಿನಿಶಿಂಗ್ ನೋಡಿದ ತಕ್ಷಣ ಖುಷಿ ಆಗಬೇಕು, ಬೇಕೇ ಬೇಕಿದು ಅಂತ ಅನಿಸ್ಬೇಕು. ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ನಂಗೆ ಅನ್ನಿಸ್ಲಿಲ್ಲ. ಆ ತಾಂಜಾವೂರ್ ಪೇಂಟಿಂಗ್ ಓಕೆ, ಚೆನ್ನಾಗಿದೆ, ಪರವಾಗಿಲ್ಲ. ಬಟ್ ಯಾರಿಗಾದರೂ ಮನೆಗೆ ಡೆಕಾರ್ ಪೀಸಸ್ ಬೇಕಾದರೆ ಇಲ್ಲಿ ಹೋಗಿ ತಗೊಳ್ಳಿ, ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ಲಾಗಿದೆ. ಎಕ್ಸ್ಕ್ಲೂಸಿವ್ ಪೀಸಸ್ ಅಂತ ಹೇಳ್ತಾರಲ್ಲ, ಆ ಥರ ಇದೆ. ಇದು JP Nagar, 99% JP Nagar Tarang ಅಂತ ಹೇಳಿ ತುಂಬ ಕಡೆ ಇದೆ ಅಂತೆ ಇವ್ರದ್ದು ಬ್ರ್ಯಾಂಚಸ್ಸು. ಹಾಗೆ ವಾಲ್ ಡೆಕಾರ್ ಪೀಸಸ್ ಅಂತೂ ತುಂಬಾ ಚೆನ್ನಾಗಿತ್ತು. ನಾ ಹೇಳ್ದಂಗೆ ಗೃಹ ಪ್ರವೇಶಕ್ಕೆ ಮುಂಚೆ ಸ್ವಲ್ಪ ತಗೊಳ್ತೀನಿ, ಕಲೆಕ್ಷನ್ ತಗೊಳ್ತೀನಿ. ಬಟ್ ಎಲ್ಲದನ್ನು ನನಗೆ ಬೇಕಾಗಿರುವಂಥದ್ದನ್ನೆಲ್ಲ ತಗೊಳ್ಳೋ ಅಷ್ಟು ಸದ್ಯಕ್ಕಾಗಲ್ಲ ಅನ್ಕೋತೀನಿ ನಾನು. ನೋಡಿ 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 ಖುಷಿಪಟ್ಟು ಬಂದೆ. ಇದು ನೋಡಿ, ಇದೆಲ್ಲ ಮಾರ್ಬಲಿಂದ ಮಾಡಿರೋದು. ಲಕ್ಷ್ಮೀ, ಗಣಪತಿ, ಸರಸ್ವತಿ ತುಂಬ ಚೆನ್ನಾಗಿದೆ. ಅದು ಮುಟ್ಲಾ ಇದು ತಗೊಳ್ಳ ಅನ್ನೋಷ್ಟು ಚೆನ್ನಾಗಿದೆ, ಎಲ್ಲ ತುಂಬ ಚೆನ್ನಾಗಿದೆ. ನೋಡ್ಕೊಂಡು ಬಂದ್ವಿ. ನೋಡ್ಕೊಳ್ಳುವಾಗ ಅವ್ರಿಗೆ ಹೇಳಿದ್ವಿ, ಒಂದು ಕ್ಲಿಪ್ಪಿಂಗ್ ತೊಗೊಳ್ತೀನಿ ಅಟ್ಲೀಸ್ಟ್ ನಮ್ಮ ವ್ಯೂವರ್ಸ್ಗೆ, ಯಾರಾದರೂ ಏನಾದ್ರು ತೊಗೋಬೇಕಂದ್ರೆ ಹೋಗ್ಬೋದು ಅಂತ. ಗಿಫ್ಟ್ ಪೀಸಸ್ ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಗಿಫ್ಟ್ ಮಾಡಬೇಕಂದ್ರೆ ಚಿಕ್ಕ ಚಿಕ್ಕದಾಗಿ ಜರ್ಮನ್ ಸಿಲ್ವರ್ ಇದೆ. ನನ್ನ ಸಜೆಷನ್ ಕೇಳೋದಾದರೆ ಜರ್ಮನ್ ಸಿಲ್ವರ್ನ ಯಾರಿಗೂ ಗಿಫ್ಟ್ ಕೊಡಬೇಡಿ, ನಿಮ್ಮ ಮನೆಯಲ್ಲೂ ಬಳಸಬೇಡಿ, ಒಳ್ಳೇದಲ್ಲ. ಅದರಲ್ಲಿ ಕಬ್ಬಣ ಮಿಕ್ಸ್ ಇರುತ್ತೆ, ಪಾರ್ಟ್ಸ್ ಕಬ್ಬಣದ ಕೆಲವೊಂದು ತುಣುಕುಗಳದೆಲ್ಲ ಮಿಕ್ಸ್ ಇರುತ್ತೆ. ಹಾಗಾಗಿ ಕಬ್ಬಣನ ನಾವು ಬಳಸಲ್ಲ ಪೂಜೆಗೆಲ್ಲ ಅಲ್ವಾ, ಹಾಗಾಗಿ ಯಾರಿಗೂ ಕೊಡಬೇಡಿ, ಒಳ್ಳೇದಲ್ಲ, ಇಸ್ಕೋಬೇಡಿ. ನಿಮ್ಮ ಮನೇಲೂ ಕೂಡ ಪೂಜೆಗೆ ಬಳಸಬೇಡಿ. ಸಾಧ್ಯವಾದರೆ ಬೆಳ್ಳಿನೇ ಇಡಬೇಕಂತ ಎಲ್ಲಿದೆ ರೂಲ್ಸು? ನಮಗೆ ತುಂಬ ಶ್ರೇಷ್ಠವಾದದ್ದು ಪಂಚಲೋಹ, ಹಿತ್ತಾಳೆ, ತಾಮ್ರ. ಸೊ ನಮ್ಮ ಶಕ್ತಿಗನುಸಾರ ನಾವು ಮಾಡ್ಕೊಂಡು ಹೋಗೋಣ. ಹಾಗಂತ ನೋಡಿ ತಂಜಾವೂರು ಪೇಂಟಿಂಗ್ ಎಷ್ಟು ಚೆನ್ನಾಗಿದೆ, <laughs> ಚೆನ್ನಾಗಿದೆ ಅಲ್ವಾ? ಈ ಥರ ನೋಡ್ಲಿಕ್ಕೆ ಚೆನ್ನಾಗಿ ಅನಿಸುತ್ತೆ. ನನ್ನ ಮನಸ್ಸಿಗೆ ಯಾಕೋ ಪರ್ಫೆಕ್ಟ್, ಹೌದು ಇದನ್ನ ತಗೋಬೇಕು ಅಂತ ಅನ್ನಿಸ್ಲೇ ಇಲ್ಲ. ಸರಿ, ಇಲ್ಲಿಗೆ ಬರೋಕ್ಕೆ ಮುಂಚೆ ನಾವು ಎಲ್ಲಿಗೆ ಹೋಗಿದ್ವಿ ಅಂತಂದರೆ ಟೈಲ್ಸ್, ಮೈ ಟೈಲ್ಸ್ ಅಂತ ಹೇಳಿ ಔಟ್ಸ್ಕರ್ಟ್ಸ್, ಬ್ಯಾಂಗ್ಳೂರು ಹೆಬ್ಬಾಳ್ ಕ್ರಾಸ್ ಮಾಡಿ ನಾವು ಔಟ್ಸ್ಕರ್ಟ್ಸ್ಗೆ ಹೋಗಿದ್ವಿ. ರಾಮನಗರನ ಅಲ್ಲ, ಇನ್ನೂ ದೂರ ಹೋಗಿದ್ವಿ, ಎಲ್ಲೂ ಅಂತ ಹಂಗೆ ಮರ್ತೋಗಿದೆ ಏರಿಯಾಗಳು. ತುಂಬ ಅಂದರೆ ಸಖತ್ತಾಗಿದೆ. ಯಾರಾದರೂ ಮನೆಗೆ ಟೈಲ್ಸ್ ಹಾಕ್ಸೋದಿದ್ರೆ ಮೈ ಟೈಲ್ಸ್ ಅಂತ ಬ್ರೌಸ್ ಮಾಡಿ, ನಿಮಗೆ ಗೂಗಲ್ ಮಾಡಿ ಜಸ್ಟ್ ಸಿಕ್ಬಿಡುತ್ತೆ. ನೋಡಿ, ವೀರಭದ್ರ ದೇವರು ತುಂಬ ದೊಡ್ಡದಿತ್ತು. ಮೈ ಟೈಲ್ಸ್ ಅಂತ ನೀವು ಬ್ರೌಸ್ ಮಾಡಿದಾಗ ನಿಮಗೆ ಸಿಕ್ಕತ್ತೆ. ಒಂದು ಸಮುದ್ರ ಅನ್ಬೋದು, ಎಷ್ಟು ವೆರೈಟೀಸ್ ಇದೆ. ನನಗೆ ನಾನು ಅತನ್ಗುಡಿ ತೊಗೊಳಕ್ಕೆ ಆಲ್ರೆಡಿ ಪ್ಲ್ಯಾನ್ ಮಾಡಿ ಅಲ್ಲಿ ಅವ್ರದ್ದು ಅಡ್ರೆಸ್ ತೊಗೊಂಡು ರೆಡಿ ಆಗಿದ್ವಿ, ಹೋಗ್ಬೇಕು ನೆಕ್ಸ್ಟ್ ಡೇ ಅಂತ. ಬಟ್ my ಟೈಲ್ಸ್ಗೆ ಹೋದಾಗ ಅತನ್ಗುಡಿ ಅಲ್ಲೇ ಇತ್ತು.
ಅತನಗುಡಿ ನೋಡಿದಾಗ ಫಿನಿಶಿಂಗ್ ಯಾಕೋ ಸಿಕ್ಕಾಪಟ್ಟೆ ಕೆಟ್ಟದಾಗಿತ್ತು. ಅತನಗುಡಿ ಥರನೇ ಮೊರಕನ್ ಟೈಲ್ಸ್ ಇತ್ತು ಸೇಮ್. ಸೊ ನಾನು ಮೊರಕನ್ ಟೈಲ್ಸ್ ತೊಗೊಂಡೆ. ದೇವರ ಮನೆಗೆ ಹಾಗೆ ಜಗಲಿಕಟ್ಟೆ, ಹೊರಗಡೆ ಇರೋ ನಮ್ಮ ಜಗಲಿಕಟ್ಟೆಗೆ ಎರಡಕ್ಕೂ ನಾವು ಮೊರಕನ್ ಟೈಲ್ಸ್ ತೊಗೊಂಡು ಆರ್ಡ್ರ್ ಮಾಡಿ ಬಂದ್ವಿ. ಸಖತ್ತಾಗಿದೆ. ಅದೆಲ್ಲ ನಿಮ್ಗೊಂಥರ ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಮುಂದೆ ಹೋಗ್ತಾ ಹೋಗ್ತಾ ಈ ಜರ್ನಿಯಲ್ಲಿ ನೀವಂತೂ ಇರ್ತೀರಾ, ನೋಡ್ತೀರಾ ಎಷ್ಟು ಅದು ನಾನು ತೊಗೊಂಡಿದ್ದು ಚೆನ್ನಾಗಿದೆಯಾ, ನನಗಿಷ್ಟ ಆಗಿದೆ, ನೀವು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. Because ನನಗೆ ಆಸೆ ಇದ್ದಿದ್ದೇನೆಂದರೆ ಕಂಬಗಳನ್ನು ಹಾಕಿಸ್ತೀವಿ, ಕಂಬಗಳನ್ನು ಹಾಕಿಸಿದಾಗ ಅದಕ್ಕೆ ಕಾಂಬಿನೇಷನ್ ಅಂತಂದರೆ ರೆಡ್ ಆಕ್ಸೈಡ್ ನೆಲ. ಹಿಂದಿನ ಕಾಲದಲ್ಲೆಲ್ಲ ಮಾಡಿಸ್ತಾ ಇದ್ರಲ್ಲ, ಇವಾಗ ಎಕ್ಸಾಂಪಲ್ ಕುವೆಂಪು ಅವರ ಮನೆಗೆ ಹೋದರೆ, ಕವಿ ಮನೆಗೆ ಹೋದರೆ ಪೂರ್ತಿ ನೆಲ ರೆಡ್ ಆಕ್ಸೈಡ್ ಇದೆ. ಆ ಖುಷಿನೇ ಬೇರೆ. ಅದಕ್ಕೆ ಎಷ್ಟು ಜನರ ಸಜೆಷನ್ಸ್ ತೊಗೊಂಡಾಗ ನಮಗೆ ಒಂದೇ ಉತ್ತರ ಬಂದಿದ್ದು, ರೆಡ್ ಆಕ್ಸೈಡ್ ಮುಂಚೆ ಬರ್ತಾ ಇತ್ತಲ್ಲ ಆ ಕ್ವಾಲಿಟಿ ಈಗಿಲ್ಲ. ಇವಾಗ ಹೇಗಿದೆ ಅಂದರೆ ಒರೆಸ್ತಾ ಒರೆಸ್ತಾ ಶೈನ್ ಬರ್ತಾ ಇತ್ತಲ್ಲ, ಶೈನ್ ಬರಲ್ಲ, ಬರ್ತಾ ಬರ್ತಾ ಡಲ್ ಆಗುತ್ತೆ. ಹಾಗೆ ಏನೋ ಒಂಥರ ಸ್ವಲ್ಪ ಏನಾದರೂ ಊಟದ ವಸ್ತು ಕೆಳಗಡೆ ಬಿದ್ದರೆ ಅಲ್ಲಲ್ಲೇ ತುಂಬ ಪ್ಯಾಚ್ ಆಗಿಬಿಡುತ್ತೆ. ನಮ್ಮ ಮನೆಯವ್ರು ನೋಡೋದು ಹಠ ಮಾಡಬೇಡ, ಯೋಚನೆ ಮಾಡು ಅಂತಂದರು. ನನಗೆ ಅವಾಗ ಸರಿ ಏನು ಮಾಡೋಂಗಿಲ್ಲ, ನಂಗೆ ರೆಡ್ ಆಕ್ಸೈಡ್ ಬಿಡಲೇಬೇಕಾಯಿತು. ರೆಡ್ ಆಕ್ಸೈಡ್ ಬಿಟ್ಮೇಲೆ ಅತನಗುಡಿಗೆ ಹೋಗಬೇಕು ಅಂತ ನನಗೆ ಆಸೆ. ಸೊ ಅತನಗುಡಿ ಫಿನಿಶಿಂಗ್ ನೋಡಿದ ತಕ್ಷಣ ನಮ್ಮ ಮನೆಯವ್ರ ತಲೆ ಕೊಡೋಗ್ಬಿಟ್ರು, ನೋ ಇಲ್ಲವೇ ಇಲ್ಲ, ಇದು ಯಾಕೆ ಫಿನಿಶಿಂಗೇ ಚೆನ್ನಾಗಿಲ್ಲ. ಹೌದು, ಅವರು ಕಾರಿಗಾರಿ ವರ್ಕ್ ಮಾಡೋರಿಗೆ, ಕಲೆಗಾರರಿಗೆ ನಾವು ಬೆಲೆ ಕೊಡಬೇಕು, ಒಪ್ಕೋತೀನಿ. ಹಾಗಂತ ಇದನ್ನು ಹಾಕಿಸಿ ಮತ್ತೆ ಕಿತ್ತಿಸಿ ಹಾಕ್ಸೋಕ್ಕಾಗಲ್ಲ, ತೊಗೊಳ್ವಾಗನೇ ಸರಿಯಾಗಿರೋದನ್ನು ಸೆಲೆಕ್ಟ್ ಮಾಡಿಬಿಡು ಅಂತ. ಓಕೆ, ಅದು ಕೇಳಿ ಸರಿ ಅನ್ನಿಸ್ತು. ಆಮೇಲೆ ಮೊರಾಕನ್ ಟೈಲ್ಸ್ ನೋಡಿದೆ, ನಂಗೆ ಅದು ತುಂಬ ಇಷ್ಟ ಆಯಿತು. ನನಗೆ ರೆಡ್ ಆಕ್ಸೈಡ್ ಕಲರೇ ಸಿಕ್ತು. ಅದು ಸ್ಪೆಷಲಿ ನನಗೆ ದೇವ್ರ ಮನೆಗೆ ಬೇಕಿತ್ತು, ಹೊರಗಡೆ ಕಟ್ಟೆಗೆ ಬೇಕಿತ್ತು, ಹಾಗಾಗಿ ಅದನ್ನೇ ತೊಗೊಂಡೆ. ಇದು ಏನಂದರೆ ನನಗೆ ಮನೆ ಕಟ್ಟೋರ್ಗೊಂದು ಸಜೆಷನ್ನು, ಸ್ವಲ್ಪ ಓಡಾಡಿ ಹುಡುಕಿ ಮಾಡಿ ತೊಗೊಳ್ಳಿ. ಅದೇ ಬೆಲೆಗೆ ನೀವೇನು ಬೆಲೆ ಕೊಟ್ಟು ಮನೆ ಹತ್ರ ಇರೋ ಒಂದು ಅಂಗಡಿಯಲ್ಲಿ ತೊಗೊಳ್ತೀರೋ ಅದೇ ಬೆಲೆಗೆ ಒಂಚೂರೆಲ್ಲ ಓಡಾಡಿದ್ರೆ ನಿಮಗೆ ಮನ್ಸಿಗೆ ಖುಷಿ ಕೊಡೋವಂಥ ಒಂದು ವಸ್ತುಗಳು ಸಿಕ್ಕತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೌದು, ನಮ್ಮದಂತೂ ದುಬಾರಿ ಟ್ರಾವೆಲಿಂಗ್ ಅನಿಸುತ್ತೆ. ಬೆಂಗಳೂರು ತನಕ ಹೋಗಿ ಅಲ್ಲೆಲ್ಲ ನೋಡಿಕೊಂಡು ಮಾಡಿಕೊಂಡು ತೊಗೊಂಡು ಬರೋದಂದರೆ ಈಸಿ ಅಲ್ಲ, ಟ್ರಾನ್ಸ್ಪೋರ್ಟೇಷನ್ ತುಂಬ. ಹಾಗಂತ ನಾವು ಮನೆಗೆ ಬೇಕಾಗಿರೋ ಕಂಪ್ಲೀಟ್ ಟೈಲ್ಸ್ನ ನಾವು ಇಲ್ಲಿ ತೊಗೊಳ್ತಾ ಇಲ್ಲ ಬೆಂಗಳೂರಲ್ಲಿ. ದೇವರ ಮನೆಗೆ ಜಗಲಿ ಕಟ್ಟೆಗೆ ಎಷ್ಟು ಬೇಕೋ ಅಷ್ಟು. ಇನ್ನು ಬೃಂದಾವನ ಅಂದರೆ ತುಳಸಿ ಕಟ್ಟೆ, ಕಂಬಗಳು, ಹಾಗೆ ನಮ್ಮ ಗಾರ್ಡನ್ಗೆ ಬೇಕಾಗಿರುವಂಥ ಒಂದು ಸೆಂಟರ್ ಟೇಬಲ್, ಒಂದು 6 ಸ್ಟೂಲ್ಸು ಕಲ್ಲಿಂದು, ಪಕ್ಕಾ ಸಾದರಳ್ಳಿ ಕಲ್ಲಿಂದು, ಇದನ್ನು ನಾವು ಬೆಂಗಳೂರಿಂದ ತಗೊಂಡ್ವಿ. ಅದು ಬಿಟ್ಟರೆ ಇನ್ನು ಎಲೆಕ್ಟ್ರಾನಿಕ್ ಐಟಮ್ಸ್ ಅಂದರೆ ಚಿಮ್ನಿ ಹಾಬ್ ಒಂದು ಬುಕ್ ಮಾಡಿ ಬಂದೆ. ಬಾಕಿ ಎಲ್ಲ ಟ್ರಾನ್ಸ್ಪೋರ್ಟೇಷನ್ ಯೋಚನೆ ಮಾಡಿ ದಾವಣಗೆರೆಯಲ್ಲೇ ತೊಗೊಳ್ಳೋದು. ಚಿಮ್ನಿ ಹಾಬ್ ನಾನು ಬೆಂಗಳೂರಲ್ಲಿ ತೊಗೊಳ್ತಾ ಇಲ್ಲ, ನಮ್ಮಲ್ಲಿ ದಾವಣಗೆರೆಯಲ್ಲೇ ಇರೋ ಅಂಗಡಿಯಲ್ಲಿ ಈಶ್ವರ್ ರೇಡಿಯೋ ಅಂತ ಯಾವಾಗಲೂ ಹೇಳ್ತೀನಿ, ಈಶ್ವರ್ ಅಂತ ಹೇಳಿ ಶೋರೂಮು, ಅಲ್ಲಿ ನಮಗೆ ಈ ಚಿಮ್ನಿ ಹಾಬ್ ಸಿಕ್ಕತ್ತೆ. ನಾನು ಹೇಳಿದ್ದವ್ರಿಗೆ ನನಗೆ ಡಿಸ್ಪ್ಲೇ ನೋಡಬೇಕು ಅಂತ ಹೇಳಿದ್ದಕ್ಕೆ ನನಗೆ ಅವರು ಬಾಷಿಂದು ಡಿಸ್ಪ್ಲೇ ಶೋರೂಮ್ ನನಗೆ ಅಡ್ರೆಸ್ ಕೊಟ್ಟರು. ಅಲ್ಲಿ ಹೋಗಿ ಡಿಸ್ಪ್ಲೇ ನೋಡಿಕೊಂಡಾಗ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಅನಿಸಿದ್ದು ಯಾವ ಮಾಡೆಲು ಅದೆಲ್ಲ ನೋಡ್ಕೊಂಡು ನಾನು ಬಂದೆ. ನಮಗೆ ಇಲ್ಲೇ ಸಿಗುತ್ತೆ. ನಾನು ತೊಗೊಳ್ಳುವಾಗ ಕೂಡ ನಿಮಗೆ ತೋರಿಸ್ತೀನಿ, ನಾನು ಯಾವ ಮಾಡೆಲ್ ತೊಗೊಂಡೆ, ಯಾವ ಬ್ರ್ಯಾಂಡ್ ತೊಗೊಂಡೆ ಅಂತ ನಿಮಗೆ ಡೆಫಿನೆಟ್ಲಿ ಶೇರ್ ಮಾಡ್ತೀನಿ. ಹಾಗೆ ಅಲ್ಲೆಲ್ಲ ನೋಡಿಕೊಂಡು ಕೆಳಗಡೆ ಬಂದ್ವಿ. ಕೀ ಬಂಚಸ್ ಪ್ರತಿಯೊಂದು ಸ್ಯಾಂಡಲ್ವುಡ್ ಅಂತಂದ್ರೆ ಯಾಕೋ ಘಮ ಘಮ ಅಂತ ಇರಲಿಲ್ಲ. ಒಂದು ಹೇಳ್ತೀನಿ, ಯಾವಾಗಲೂ ನಮಗೆ ಗೊತ್ತಾಗಲ್ಲ ಏನು original ಏನು ಡೂಪ್ಲಿಕೇಟ್ ಅಂತ. ಗೊತ್ತಿರೋರ ಮೂಲಕ ನಾವು ತೊಗೊಂಡಾಗ ಓಕೆ, ನಾವು ಅದಕ್ಕೆ ವರ್ತ್ ಅನಿಸುತ್ತೆ ಪೇ ಮಾಡೋದು. ಬಟ್ ಸುಮ್ಮನೆ ನಾವು ದುಡ್ಡು ಕೊಟ್ಟಾಗ ಅದು ಯಾಕೋ ಅಷ್ಟು ನಮ್ಮ ಮನಸ್ಸಿಗೆ ಸಮಾಧಾನ ಅನಿಸಲ್ಲ. ನಾನು ಗೊತ್ತಿಲ್ಲ, ತುಂಬ ಚೂಸಿ ಆಗಿಬಿಟ್ಟಿದ್ದೀನಿ ಅಂತ ಅನಿಸುತ್ತೆ ಕೆಲವೊಂದು ಸಲ. ಯಾಕಂದರೆ ಇದು ಒಂಥರ ಕನಸಿನ ಮನೆ. ಎಲ್ಲರೂ ಲಕ್ಸುರಿಯಸ್ಸಾಗಿ ಮನೆ ಕಟ್ಟಬೇಕು ಅಂದರೆ ನಂದು ಒಂಥರ ಪರಿಸರಕ್ಕೆ ಹತ್ತಿರವಾಗಿ ಮನೆ ಕಟ್ಟಿಸ್ಬೇಕು ಅಂತ. ಆದ್ರೂ ಪರಿಸರಕ್ಕೆ ಹತ್ತಿರ ಅಂಥೇಳಿ ಹಂಚು ಪೂರ್ತಿ ಮನೆನ ಮಣ್ಣಿನ ಗೋಡೆ ಎಲ್ಲ ಮಾಡಲಿಕ್ಕೆ ಆಗಲ್ಲ. ಇವಾಗಿನ ಕಾಲಕ್ಕೆ ತಕ್ಕಂಗೆ ಕಾಂಕ್ರೀಟ್ ಮನೆಯೇ ನಾವು ಕಟ್ಸಿರೋದು. ಬಟ್ ಆದಷ್ಟು ತರಂಗ್ ಮನೆ ಅಂಗಡಿ ಹೆಸರು, ಆದಷ್ಟು ಪರಿಸರಕ್ಕೆ ಹತ್ತಿರ ಇರುವಂಥ ವಸ್ತುಗಳನ್ನು ಅದರಲ್ಲಿ ಆ್ಯಡ್ ಮಾಡಿಕೊಂಡ್ರೆ ನಮಗೆ ಒಂದು ಖುಷಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ ಅಂದ್ಕೊಂಡು ನಾವು ಒಂದು ಪ್ರಯತ್ನ ಮಾಡಿದ್ವಿ. ತುಂಬಾ ಚೆನ್ನಾಗಿ ಅನಿಸ್ತು ನನಗೆ. ಇದು ಒಳಗಡೆ ಹೋಗಿದ್ದು ಎಷ್ಟೊಂದು ಐಡಿಯಾ ಸಿಕ್ತು. ಅದ್ರ ಜೊತೆಗೆ ಏನು ಗೊತ್ತಾ, ಖುಷಿ ನನಗೆ ನಿಜ ಹೇಳ್ತೀನಿ, ಹೋಗ್ಬಿಟ್ಟು ಎಲ್ಲೋ ಒಂದು ಕಡೆ ಮಾಲಲ್ಲಿ ಸುತ್ತೋದ್ಕಿಂತ ಈ ಥರ ಅಂಗಡಿಗಳಲ್ಲಿ ಬಿಟ್ಟರೆ ಒಂದೊಂದು ಇಡೀ ದಿನ ನನಗೆ ಕಳಿ ಅಂದರೆ ಒಂದೊಂದು ಪೀಸ್ ಹತ್ರನೂ ಮಾಸ್ಟರ್ ಪೀಸ್ ಅಂತೀನಿ, ಕುತ್ಕೊಂಡು ಅದನ್ನು ಮುಟ್ಟಿ ನೋಡಿ ಆನಂದನ ಪಡ್ತೀನಿ ನಾನು. ತುಂಬ ಖುಷಿ, ಸಂತೋಷನ ಅನುಭವಿಸ್ತೀನಿ ನಾನು ಇಂಥ ಜಾಗಗಳಲ್ಲಿ. ಹಾಗಾಗಿ ನನಗೆ ಇದು ಅಂಗಡಿ ತುಂಬ ಇಷ್ಟ ಆಯಿತು. ಇದ್ರ ಬ್ರಾಂಚಸ್ ಇದೆ ಅಂತ ನೋಡಿ, ನಿಮ್ಮ ಏರಿಯಾಗಳಲ್ಲಿ ಎಲ್ಲಾದರೂ ಹತ್ರ ಇದ್ದರೆ ಒಂದು ವಿಸಿಟ್ ಮಾಡಿ. ಆಲ್ರೆಡಿ ಮನೆ ಕಟ್ಟಿಸ್ಕೊಂಡವರಿದ್ದರೆ ನಿಮಗೆ A to Z ಫರ್ನಿಚರಿಂದ ಹಿಡಿದು, ಉಯ್ಯಾಲೆಯಿಂದ ಹಿಡಿದು, ಉಯ್ಯಾಲೆ ಚೈನಿಂದ ಹಿಡಿದು, ದೇವ್ರುಗಳು, ಚಿಕ್ಕ ಚಿಕ್ಕ ಟೀಪಾಯ್ಗಳು, ಹಾಗೆ ಅದ್ರ ಮೇಲಿಡುವಂಥ ಫ್ಲವರ್ ವಾಸ್ಗಳು ಪ್ರತಿಯೊಂದು ನಿಮಗೆ ಇಲ್ಲಿ ಸಿಕ್ಕುತ್ತೆ. ಮನೆ ಕಟ್ಸಿರೋರಿಗೆ ಒಂದು ಬೆನಿಫಿಟ್ಟು, ನಿಮ್ಮ ಮನೇಲಿರೋ ಯಾವ ಕಾರ್ನರ್ಗೆ ಅಥವಾ ಯಾವ ಜಾಗಕ್ಕೆ ಏನು ಬೇಕು ಅಂತ ಡಿಸೈಡ್ ಮಾಡಿ ತೊಗೋಬೋದು. ನನಗೆ ಈ ಫ್ಲವರ್ ತುಂಬ, ಈ ಹೂವು, ಹಿತ್ತಾಳೆ ಹೂವು ನಂಗೆ ತುಂಬ ಇಷ್ಟ ಆಯಿತು. ಹೋಗಿ ನೋಡಿದ್ರೆ 12,000 ಅಂದರು. ಓಕೆ, ನೆಕ್ಸ್ಟ್ ಟೈಮ್ ನೋಡೋಣ ಅಂದ್ಕೊಂಡು ಬಂದೆ. ಭಾಳ ಅಂದರೆ ಭಾಳ ಇಷ್ಟ ಆಯ್ತು ನನಗೆ, ಅದು ತುಂಬ ಚೆನ್ನಾಗಿದೆ. ಆ ಕಾರಿಗಾರಿ ವರ್ಕ್ ಇರುತ್ತಲ್ಲ, ಅದ್ರ ಮೇಲೆ ಮಾಡಿರೋಂಥ ಕೆಲಸ, ಕೈ ಕುಸುರಿ ಆ ಕೆಲಸ ಇರುತ್ತಲ್ಲ, ನಿಜವಾಗ್ಲೂ ಅದಕ್ಕೆ ಬೆಲೆ ಕೊಡೋಕ್ಕಾಗಲ್ಲ. ತುಂಬ ಚೆನ್ನಾಗಿದೆ. ನಮ್ಮಲ್ಲಿ ಅಜ್ಜಿಯರ ಮನೇಲಿ ಕೆಲವೊಂದು ಐಟಮ್ಸ್ ಇಲ್ಲಿರೋದೆಲ್ಲ ಸಿಕ್ಕುತ್ತೆ. ಸೊ ಅದನ್ನ ನೋಡಿ ಖುಷಿ ಆಯಿತು, ನಮ್ಮಲ್ಲೂ ಇದೆ ಬಿಡು ಅಂತ. ಹಾಗೆ ಇದೆಲ್ಲ ಟೆರಕೋಟಾ ಐಟಮ್ಸು, ಕ್ಲೇ ಎಲ್ಲ ಟೆರಕೋಟಾದು. ಸೊ ಮಾಡಿ ಅದು ಸ್ವಲ್ಪ ಇಟ್ಟಿದ್ದಾರೆ. ಬಿದಿರಿಂದು ಅಂದರೆ ಈ ಕಂಪ್ಲೀಟ್ ಅಂಗಡಿ ಏನಿದೆ ಪರಿಸರಕ್ಕೆ ಹತ್ತಿರವಾಗಿರುವಂಥ ವಸ್ತುಗಳಿದೆ. ಕೆಲವೊಂದು ತುಂಬಾ ಇಷ್ಟ ಆಯಿತು ನೋಡುವಾಗ. ಇದು ಆ ಕಾರ್ನರಿಗೆ ಚೆನ್ನಾಗಿರುತ್ತೆ, ಈ ಮನೆಯ ಈ ಭಾಗದಲ್ಲಿ ಇದನ್ನು ಹಾಕಿದರೆ ಚೆನ್ನಾಗಿರುತ್ತೆ ಅನ್ನೋದೊಂದು ಸಂತೋಷ. ಕಂಪ್ಲೀಟಾಗಿ ನೋಡಿದ್ವಿ. ಇದು ಫರ್ನಿಚರ್ ಏರಿಯಾ. ಓಕೆ, ಫಸ್ಟ್ ಫ್ಲೋರಲ್ಲಿರೋದು ಕಂಪ್ಲೀಟಾಗಿ ವುಡ್ ವರ್ಕ್ ಮಾಡಿರುವಂಥ ಪ್ಲೇಸ್. ಓಕೆ, ಇಲ್ಲಿ ನಾವು ನೋಡ್ಲಿಕ್ಕೆ ಬಂದಾಗ ನನಗಿಲ್ಲಿ ಸೋಫಾ ತುಂಬ ಇಷ್ಟ ಆಯಿತು, ಪ್ಯಾಟರ್ನ್ ಇಷ್ಟ ಆಯಿತು, ಉಯ್ಯಾಲೆ ಚೆನ್ನಾಗಿದೆ. ನಾನು ಅದೇ ಹೇಳಿದೆ ನಮ್ಮ ಮನೆಯವ್ರಿಗೆ, ಉಯ್ಯಾಲೆ ಮೇಲೆ ಕುಷನ್ ಇದೆ, ನನಗೆ ಕುಷನ್ ಇಷ್ಟ ಇಲ್ಲ, ಪ್ಲೇನ್ ವುಡ್ಡಿನ ಮಣೆ ಬೇಕಷ್ಟೇ. ಅದನ್ನು ಹೇಳಿ ಅದೇ ಥರ ನಾವು ನೋಡ್ಕೊಂಡ್ವಿ. ಎದುರುಗಡೆ ಒಂದು ಸೋಫಾ ಕಾಣಿಸ್ತದಲ್ಲ, ನನಗೆ ಅದು ಇಷ್ಟ ಆಯಿತು. ಸಿಂಪಲಾಗಿ ಡೀಸೆಂಟಾಗಿತ್ತು, ಕುಷನ್ನೇ ಬೇಡ ಅಂತ ಅನಿಸ್ತು, ಅಷ್ಟು ಚೆನ್ನಾಗಿದೆ. ಅದನ್ನು ಹೇಳಿದೆ ನಮ್ಮ ಮನೆಯವರಿಗೆ, ಈ ಥರ ತೊಗೊಂಡ್ರೆ ಚೆನ್ನಾಗಲ್ವಾ, ಕುಷನ್ ಹಾಕಬೇಕು ಅಂತ ಏನಿಲ್ಲ ಅಂತ. ಇಲ್ಲ ನಮ್ಮ ಮನೆಯವ್ರಿಗೊಂದು ಕಾನ್ಸೆಪ್ಟು, ಬಂದವ್ರಿಗೆ ಹಂಗೆ ಕುಷನ್ ಇಲ್ಲದೆ ಕೂರಿಸ್ಬಾರ್ದು, ಚೆನ್ನಾಗಿರಲ್ಲ ಅಂತ ಅವ್ರದ್ದು. ಏನೋ ಒಟ್ಟಾರೆ ಎಲ್ಲದನ್ನೂ ತೆಕ್ಕೊಂಡು ಬಂದಿದ್ದೀವಿ. ಇದರಲ್ಲಿ ಒಂದು ಐಡಿಯಾನು ನನಗೆ ಸಿಕ್ಕತ್ತೆ ನೆಕ್ಸ್ಟು ಮಾಡಿಸ್ಲಿಕ್ಕೋ ತೊಗೊಳ್ಲಿಕ್ಕೋ ಎಲ್ಲದಕ್ಕೂ. ಬಟ್ ಒಂದು ಹೇಳ್ತೀನಿ, ನಾವು ವುಡ್ಡನ್ನು ಎಲ್ಲೂ ಪರ್ಚೇಸ್ ಮಾಡಲ್ಲ, ರೆಡಿಮೇಡ್ ವುಡ್ ಫರ್ನಿಚರ್ಸ್ನ ಪರ್ಚೇಸ್ ಮಾಡಲ್ಲ, ನಮ್ಗೆ ಇಷ್ಟ ಆಗಲ್ಲ. Because we doubt the quality. Quality ಯಾವಾಗಲೂ ಹೇಗಿರುತ್ತೆ ಅಂತ ಗೊತ್ತಿಲ್ಲ, ಬಟ್ ಅವಾಗ ಅನಿಸ್ಬಿಡುತ್ತೆ ತಂದ ಮೇಲೆ. ಅದರಲ್ಲೂ ಸ್ಪೆಷಲ್ ನಮ್ಮ ಮನೆಯವ್ರು ತುಂಬ ಚೆನ್ನಾಗಿ ಗೊತ್ತಾಗೋದ್ರಿಂದ ಅವರು ಇಷ್ಟಪಡಲ್ಲ, ಬೇಡ ಅಲ್ಲೇ ಹೋಗಿ ನಾವು ವುಡ್ ತೊಗೊಂಬಂದು ಮಾಡಿಸೋಣ, ಬೇಕಾದರೆ ನಿಂಗೆ ಯಾವ ಡಿಸೈನ್ ನೋಡು ಮಾಡಿಸೋಣ ಅಂತ. ಈಗ ಆಲ್ರೆಡಿ ಮನೇಲೊಂದು ಸೋಫಾ ಸೆಟ್ ಇದೆ, ನೋಡಬೇಕು ಅದನ್ನು. ಏನದು ಅಷ್ಟು ತಲಾಂತರ ಇದ್ದಂಥ ಟೀಕ್ ಅಂಥ ಒಳ್ಳೆ ಟೀಕಿಂದ ಮಾಡಿಸಿರೋಂಥ ನಮ್ಮ ಫರ್ನಿಚರ್ ಒಂದು ಸೆಟ್ ಇದೆ. ಬಟ್ ಇವಾಗ ನಮ್ಮ ಹಾಲ್ಗೆ 2 ಸೆಟ್ ಬೇಕು, ಇದಕ್ಕೆ ಮ್ಯಾಚ್ ಮಾಡಿ ಸೆಟ್ ಮಾಡಿಸೋದಕ್ಕಿಂತ ಹೊಸ ಸೆಟ್ ಮಾಡಿಸ್ಬೇಕು. ನೋಡೋಣ, ತುಂಬ ಕೆಲಸ ಇದೆ. ಇದೆಲ್ಲ ಇದು ಉಯ್ಯಾಲೆ ಮಣೆಗಳು, ಪೂರ್ತಿ ಅದಕ್ಕೆ ಚೈನ್ ಹಾಕ್ಬಿಟ್ಟು ನಾವು ಹಾಕ್ಕೋಬೋದು, ರೆಡಿ ಇದೆ. 75,000, 80,000, 50,000 ಈ ಥರ ಹೇಳ್ತಾಯಿದ್ರು. ಬಟ್ ನಾವು ಇದಕ್ಕೆ ವುಡ್ ತಂದಿದ್ದೀವಿ ಆಲ್ರೆಡಿ, ನಾವು ತಂದಿಟ್ಬಿಟ್ಟಿದ್ದೀವಿ. ಸೊ ಹಾಗಾಗಿ ನೋಡಬೇಕು ಇದು ಹೇಗಾಗುತ್ತೆ, ವರ್ಕ್ ಹೇಗೆ ಮಾಡ್ತಾರೆ ಏನಂತ. ನಾನು ಇದೊಂದು ಫೋಟೋ ತೆಕ್ಕೋಬೇಕು, ಹತ್ತಿರದಿಂದ ತೊಗೋಬೇಕಿತ್ತು, ಫೋಟೋಸ್ ತೆಗ್ದಿಲ್ಲ, ಬಟ್ ವೀಡಿಯೋಸ್ ಇದೆ, ಈ ವಿಡಿಯೋದಲ್ಲೇ ನೋಡ್ಕೋಬೇಕಷ್ಟೇ. ಇದೆಲ್ಲ ಕಾರ್ನರ್ ಸ್ಟೂಲ್ಸ್ ತುಂಬ ಚೆನ್ನಾಗಿತ್ತು. ಏನಂದರೆ ನಮ್ಮ ಮನೇಲಿ, ಅದೇ ನಿಮ್ಮ ಮನೇಲಿ ನೀವು ಪೂಜೆಗಳೇನಾರು ಮಾಡುವಾಗ ಈ ಥರ ಒಂದೊಂದು ತೊಗೊಂಡು ಹೋಗ್ಬೋದು. ಟೀ ಕುಡ್ದಿತ್ತು, ಮಾರ್ಬಲ್ದಿದೆ ನೋಡಿ ಈ ಕಡೆ, ತುಂಬ ಚೆನ್ನಾಗಿದೆ. ಪೂಜೆಗೆ ಕಳಸದ ತಟ್ಟೆ ಕೆಳಗಡೆ ಇಡಲಿಕ್ಕೆಲ್ಲ ಪರಿಸರಕ್ಕೆ ಹತ್ತಿರವಾಗಿರೋ ವಸ್ತುಗಳನ್ನ ನಾವು ಬಳಸ್ಬೋದು. ಅದು ಬಿಟ್ಬಿಟ್ಟು ನಾವೇನು ಮಾಡ್ತೀವಿ ಅಂದರೆ, ನನ್ನನ್ನು ಸೇರಿಸ್ಕೊಂಡು ಜರ್ಮನ್ ಸಿಲ್ವರೆಲ್ಲ ಬಳ್ಸೋಕೆ ಹೋಗ್ತೀವಲ್ಲ, ಅದು ತುಂಬ ತಪ್ಪು ಅಂತಲೇ ಹೇಳ್ತೀನಿ. ನೋಡಿ ಇವೆಲ್ಲ ಮಣೆಗಳು, ಪೀಠಗಳು ಸುಮಾರು ಸಲ ನಮಗೆ ಗೊತ್ತಾಗಲ್ಲ ಎಲ್ಲಿ ತೊಗೋಬೇಕು ಅಂತ. ಈ ತರಂಗನೋ ಕಡೆ ಎಲ್ಲ ಇದೆ. ನಿಮ್ಮ ಮನೆಗೆ ಏನಾದರೂ ಬೇಕಾದರೆ ಇಲ್ಲಿ ಹೋಗಿ. ಎಕ್ಸ್ಕ್ಲೂಸಿವ್ ಪೇಸಸ್, ನಾವು ದುಡ್ಡು ಕೊಟ್ವಿ ಅಂತ ಅನಿಸುತ್ತೆ, 100% ಅನಿಸುತ್ತೆ, ಸ್ವಲ್ಪ ಕಾಸ್ಟ್ಲಿ ಅಂತ ಅನಿಸಿದ್ರು ಈ ನಿಮ್ಮ ವಸ್ತುಗಳು ಕೆಲವೊಂದು ಆಚೆ ಕಡೆ ಹುಡುಕೊಂಡೋದ್ರೆ ಸಿಕ್ಕಲ್ಲ. ಹಾಗೆ ಕೆಲವೊಂದು ವಸ್ತುಗಳು ತುಂಬ ಕ್ವಾಲಿಟಿ ಚೆನ್ನಾಗಿತ್ತು. ಇದು ರಾಟ್ ಐರನ್ದು, ಕಬ್ಬಿಣದ್ದಿದು, ಎಷ್ಟು ಚೆನ್ನಾಗಿದೆ ಗೊತ್ತಾ ನನಗೆ ಇದು. ನಾನು ಚಿಕ್ಕವಳಿರುವಾಗ ಆಸೆ ಇತ್ತು ಇದೆಲ್ಲ ಇಡಬೇಕಂತ, ಈಗ ಇದ್ರ ಮೇಲೆ ಆಸೆ ಹೋಗಿದೆ, ಸ್ವಲ್ಪ ವುಡನ್ ಕಡೆ ಜಾಸ್ತಿ ಮನಸ್ಸು. ಈ ಸೋಫಾ ಚೆನ್ನಾಗಿದೆ.
ಇದು ಓಕೆ, ಇದು ಕಾಮನ್ ಆಯಿತು ಆಲ್ರೆಡಿ, ವೆರಿ ಓಲ್ಡ್. ಓಕೆ, ನಿಮಗೆ ಹೆಲ್ಪ್ಫುಲ್ ಆಗಿ ಇತ್ತಾ ಈ ವಿಡಿಯೋ? ಹೇಗೆ ಅನಿಸ್ತು ನಿಮಗೆ? ಯಾರಿಗಾದರೂ ಹೆಲ್ಪ್ ಆಗಿದ್ದರೆ ಒಂದು ಕಮೆಂಟ್ ಮಾಡಿ ತಿಳಿಸಿ, ಇಷ್ಟ ಆಗಿದ್ದರೂ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಒಂದು ಲೈಕ್ ಮಾಡಿದ್ರೆ ತುಂಬ ಜನಕ್ಕೆ ಈ ವಿಡಿಯೋ ಹೋಗುತ್ತೆ ನೋಡಲಿಕ್ಕೆ. ಅಂದರೆ ಬೇರೆಯವ್ರಿಗೂ ಅನಿಸುತ್ತೆ, ಓಕೆ ಇದು ರೆಕಮೆಂಡೇಷನ್ ಹೋಗುತ್ತೆ, ಚೆನ್ನಾಗಿದೆ ವಿಡಿಯೋ ನೋಡಿ ಅಂಥೇಳಿ. ಅಟ್ಲೀಸ್ಟ್ ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂತ ಉದ್ದೇಶ ಅಷ್ಟೇ. ವಿಡಿಯೋಗಳು ನಿಮಗೆ ಮೆಸೇಜ್ ಇದೆ, ಏನಾದರೂ ಒಂದು ಕಂಟೆಂಟ್ ಇದೆ ಅಂತ ಅನಿಸಿದ್ರೆ ಮಾತ್ರ ಲೈಕ್ ಮಾಡಿ. ಹಾಗೆ ನಿನ್ನೆ ಮೊನ್ನೆ ಹಾಕಿರೋ ವಿಡಿಯೋನ ದಯವಿಟ್ಟು ಎರಡೆರಡು ಸಲ ನೋಡಿ, ಯಾಕೆ ಅಂದರೆ ತುಂಬ ಯೂಸ್ಫುಲ್, ನಿಮ್ಮ ಆರೋಗ್ಯಕ್ಕೆ ಅತಿ ಅವಶ್ಯಕ, ಎಮರ್ಜೆನ್ಸಿ ಅಂತಲೇ ಹೇಳ್ತೀನಿ ಅಂಥ ವಸ್ತುಗಳದು. ಅದ್ರ ಬಗ್ಗೆ ನಾನು 100% ಪ್ರಾಮಿಸ್ ಮಾಡ್ತೀನಿ, ವಿಡಿಯೋ ಮಾಡ್ತೀನಿ, ನನ್ನ ಒಂದು ಸರಳವಾದ ಕನ್ನಡದಲ್ಲಿ ನನ್ನ ಭಾಷೆಯಲ್ಲಿ ನಾನು ಮಾಡ್ತೀನಿ. ನೋಡೋಣ, ನಿಮಗೆಲ್ಲ ಅವಾಗ ಅರ್ಥ ಆಗ್ಬೋದು. ಆನಂತರ ಅವ್ರು ಹೇಳಿರೋ ತುಂಬ ಜನ ಅರ್ಥ ಆಗಿಲ್ಲ ಅಂತಲೂ ಹೇಳಿದ್ರಿ, ಸಾರಿ ಫಾರ್ that. ಇಲ್ಲಿಂದ ಮುಗಿಸ್ಕೊಂಡು ನಾವು ಮನೆಗೆ ಹೋದ್ವಿ, ಯಾಕಂದರೆ ತುಂಬ ಕತ್ತಲಾಗಿತ್ತು ಆಲ್ರೆಡಿ, 9 ಗಂಟೆ ಇಲ್ಲೇ ಆಯಿತು. ಈ ಮನೆಗೆ ಬೇಕಾಗಿರೋ ವಸ್ತುಗಳು ಅಂದ್ಕೊಂಡು ತುಂಬ ಸುತ್ತಾಡಿದ್ದೀವಿ, ತುಂಬ ಓಡಾಡಿದ್ದೀವಿ, ಒಂದಷ್ಟು ತಲೆಯಲ್ಲಿ ಇಟ್ಕೊಂಡು ಬಂದಿದ್ದೀವಿ. ನೋಡೋಣ ಏನೇನು ಬರುತ್ತೆ ನಮ್ಮ ಮನೆಗೆ, ಏನು ಬರಲ್ಲ ಗೊತ್ತಿಲ್ಲ, ಅದು ಡಿಪೆಂಡ್ಸ್, ನಮ್ಮ ಒಂದು ಬಜೆಟ್ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ. So thank you for watching. ಇದೇ ರೀತಿ ನಿಮ್ಮ ಪ್ರೀತಿ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಕೇಳ್ತೀನಿ. Thank you and thank you.